ಅವನ ಅಲ್ಲ ಮನೆ ಸಣ್ಣವನು, ಅವನಿಗೆ ಹಿಂಗತೆ ದಸ್ತಿ ತೆಗೆದು ಫಸ್ಟಿಗೆ ಇದು ಏನಂತ ನೋಡ್ಬೇಕು. ನಾನು ಇಲ್ಲಿ ನೋಡಿ, ಇಲ್ಲಿ.
ಮಮ್ಮಿಗೆ
ಅವನ ಬರ್ಡೇ ಇದ್ದಾಗ ಬೇಕಂತ ನಿಮಗದು. 15ರಿಂದ 18 ವರ್ಷದ ಹಿಂದೆ ನೋಡಿದ್ರಿ ನಾನು ಇಂಥ ಮಡಿಕೆ ಒಳಗೆ ಅಡುಗೆ ಮಾಡಿದ್ದು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ ಸ್ನೇಹಿತರೆ. ಈಗ ನೋಡಿರಿ, ನಾನು ಮುಂಜಾನೆ ಲಾಗ್ ಚಾಲೂ ಮಾಡೇನೆ. ಟೈಮ್ ಬಂದು ಈಗ 7 ಗಂಟೆ ಆಗೈತೆ ರೀ. ನಿನ್ನೆ ಹೇಳಿದ್ದೆಲ್ಲ ದೋಸೆಗೆ ನೆನೆ ಹಾಕಿ ಅಂತ ಹಾಕಿದ್ದೆ ಅಂತೇಳಿ, ಅದು ದೋಸೆದು ರಾತ್ರಿ ಬಿಟ್ಟೀನಿ. ಸರಿಯಾಗಿ ಏನು ಹಿಟ್ಟು ಅನ್ನೋದು ಭಾಳ ಚಲೋತ್ನಾಗಿ ಏನು ಹುಳಿ ಬಂದಿತ್ತು ರೀ, ಉಬ್ಬಿ ಬಂದಿತ್ತು. ಈ ಕಡೆಗೆ ಆಲೂಗಡ್ಡೆ ಕುದಿಯೋಕೆ ಇಟ್ಟೀನಿ ರೀ. ಅಲ್ಲಿ ನೀರು ಇಟ್ಟೀನಿ ಜಳಕಕ್ಕೆ. ಬರ್ರಿ, ಇವತ್ತಿನ ದಿನ ಹೋಲ್ ಡೇ ಲಾಗಲ್ಲಿ ಏನೆಲ್ಲ ಇರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಇಷ್ಟ ಆದರೆ ಲೈಕ್ ಮಾಡಿರಿ. ಚಲೋ ಬಂದೈತೆ ರೀ ಹಿಟ್ಟು ಮಾತ್ರ, ಚಲೋ ಹೊತ್ನಾಗ ಹುಳಿ ಬಂದಿತ್ತು, ಮಸ್ತಾಗಿ ದೋಸೆ. ಈಗ ದೋಸೆ ಮಾಡಬೇಕು. ಈ ಕಡೆ ನಾನು ನೀರು ಕಾದವ್ರಿಗೆ ಹೋಗಿ ಜಳಕ ಮಾಡಿ ಬರತ್ಲೆ ಆಲೂಗಡ್ಡೆ ಕುದೀತವು. ಇಷ್ಟೊತ್ತು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಅದೆಲ್ಲ ಆಯಿತು. ಇವತ್ತೇನು ನೀರು ಬಂದಿರಲಿಲ್ಲ, ಹಂಗೆ ಮಾಮೂಲಿ ಕೆಲಸ ಇರುತ್ತಲ್ಲ ರೀ, ಕಸ ಹೊಡೋದು, ಒರ್ಸೋದು, ಧೂಳು ಗೀಳು ಹೊಡ್ಕೊಳ್ಳೋದು ಅದೆಲ್ಲ ಆಗೈತಿ. ಮನು ತನು ಇನ್ನೂ ಎದ್ದಿಲ್ಲ ಇವತ್ತು, ಯಾಕೋ 7 ಗಂಟೆ ಆದರೆ ಇನ್ನೂ ಎದ್ದಿಲ್ಲ. ನಿನ್ನೆ ರಾತ್ರಿ ಲೇಟಾಗಿ ಮಲ್ಕೊಂಡ್ರು. ಹಾಗಾಗಿ ಈಗ ಹೋಗಿ ಜಳಕ ಮಾಡಿ ಬಂದೆ ಸ್ನೇಹಿತರೆ. ಆ ಕಡೆ ಕುಡಿಯೋಕೆ ಒಂದು ಗ್ಲಾಸ್ ನೀರು ಇಟ್ಟೀನಿ ರೀ. ನಾನು ನೀರು ಕುಡಿದು ಈ ಕಡೆ ಪಲ್ಯ ಇದನ್ನ ಮಾಡ್ಬೇಕು ರೀ, ಆಲೂಗಡ್ಡೆ ಪಲ್ಯನ. ಆಲೂಗಡ್ಡೆ ನಮ್ಮ ಮನ್ಯಾಗ ಆಲೂಗಡ್ಡೆ ಭಾಳ ಖರ್ಚಾಗಲ್ಲ ರೀ ಪಲ್ಯ. ಏನೇ ಮಾಡಿದ್ರು ನಾಷ್ಟ ಇಂಥದ್ದು ಇಡ್ಲಿ, ಇಂಥ ದೋಸೆ, ಪಡ್ಡು ಏನು ಮಾಡಿದ್ರು ಚಟ್ನಿ ಮತ್ತು ಸಾಂಬಾರು ಭಾಳ ಖರ್ಚು ಮಾಡ್ತಾರೆ, ಪಲ್ಯ ಒಟ್ಟು ತಿನ್ನೋದಿಲ್ಲ. ಅದ್ರಾಗ ಆಲೂಗಡ್ಡೆ ಅಂತೂ ಅಷ್ಟು ಕಷ್ಟ ನಮ್ಮ ಮನ್ಯಾಗ. ನಾ ತರ್ಸೋದನ್ನು ಭಾಳ ಕಡಿಮೆ. ಹಾಗಾಗಿ ಈಗ ಬೇಗ ಬೇಗ ಪಲ್ಯ ಮಾಡಿಕೊಂಡು ದೋಸೆ ಮಾಡಿಕೊಡ್ತೀನಿ ಸ್ನೇಹಿತರೆ. ಮನ್ವಿತಿಗೆ ನಾನು ಬಾಕ್ಸಿಗೆಲ್ಲ ಡಬ್ಬಿ ಕಟ್ಟೋಕೆ ದೋಸೆ ಕಟ್ಟೋಕೆ ಇಷ್ಟಪಡೋದಿಲ್ಲ. ಇನ್ನೂ ಪಡ್ಡಾದ್ರೆ ಒಂದು ಲೆಕ್ಕಕ್ಕೆ ಏನೋ ಒಂಥರ ತಿಂದು ಬರ್ಬೋದು, ಟೇಸ್ಟ್ ಇರ್ತವೆ. ಅದು ದೋಸೆ ಎಲ್ಲ ಒಣಾರ್ ಒಣಾರ್ ಆಗ್ಬಿಟ್ಟಿರ್ತೈತಿ, ಟೇಸ್ಟ್ ಅನ್ಸೋದಿಲ್ಲ ನಂಗೆ. ದೋಸೆ ಒಂದು ಮತ್ತು ಏನೊಂದು ಇದು ರೀ ಅವಲಕ್ಕಿ, ಇನ್ನೊಂದು ಏನೋ ಇದು ರೀ ಹೆಸ್ರು ಕಾಳಿಂದು ಏನಾದರೂ ಹಿಂಗೆ ಈ ಥರ ದೋಸೆ. ಇನ್ನು ಇದನ್ನೆಲ್ಲ ಕೊಟ್ಟು ಕಳ್ಸೋಕೆ ಇಷ್ಟ ಆಗೋದಿಲ್ಲ ಬಾಕ್ಸಿಗೆ, ಯಾಕಂದ್ರೆ ಆರಿಂದ ಒಟ್ಟು ತಿನ್ನಂಗೆ ಆಗಲ್ಲ ಇವು ಅವು. ಹಾಗಾಗಿ ನಾನು ಕಡಿಮೆ ಇವತ್ತು ಹೇಳಿದೆ ಅಷ್ಟಕ್ಕೆ ಪಡ್ಡು ಮಾಡ್ತೀನಿ ಅಂತೇಳಿ, ಇಲ್ಲ ಮಮ್ಮಿ ದೋಸೆ ಮಾಡಿ ಇವತ್ತು ಒಂದು ದಿವಸ ಅಂದ. ಹಾಗಾಗಿ ನನ್ಗೆ ಒಂಥರ ಅನ್ನಿಸ್ತು, ಹೆಂಗಪ್ಪ ತಿಂತಾನೆ ಅದು 12 ಗಂಟೆಗೆಲ್ಲ ತಿಂತಾನ ಅಂತೇಳಿ. ಈಗ ಒಂದು ಗ್ಲಾಸ್ ನೀರು ಕಾದು ರೀ, ಅವನ್ನ ಕುಡಿತೀನಿ. ಈ ಕಡೆ ಪಲ್ಯ ಮಾಡ್ತೀನಿ.
ಬರೀ ಮನುತನೇನ ಹೋಗಿ ಎಬ್ಬಿಸ್ಬೇಕೀಗ. ನೀರು ಕುಡಿದು ಎಬ್ಬಿಸ್ತೀನಿ. ನಿನ್ನೆ ಏನದು, ನಿನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ ಸ್ನೇಹಿತರೆ, ನಿನ್ನೆ ಲಾಗೊಳಗೆ ಡ್ರೆಸ್ ಏನದು ಗೌನ್ ತೊಗೊಂಡಿರೋದು. ಅದನ್ನು ಎಷ್ಟು ಅದಕ್ಕೆಲ್ಲ ಕಮೆಂಟ್ಸ್ ಎಲ್ಲ ಹೆಂಗೆ ಬಂದವು ಅಂದ್ರೆ, ನಾ ಆ ವಿಡಿಯೋನ ಪೂರ್ತಿಯಾಗಿ ನೀವು ಪೂರ್ತಿಯಾಗಿ ನೋಡ್ದನ ಆ ಥರ ಕಮೆಂಟ್ ಹಾಕಿರ್ತೀರಿ. ನಾ ಅದ್ರಾಗ ಎಷ್ಟು ಕ್ಲಿಯರಾಗಿ ಹೇಳೀನಿ, ಏನಂತ ಹೇಳಿದ್ದೀನಿ ನಾನು, ತೊಗೊಂಡೇರಿ ಇಷ್ಟ ಆಗಿತ್ತು ಅದಕ್ಕೆ ತೊಗೊಂಡೀನಿ, ಅದು ಎಲ್ಲ ಪ್ಯಾಟರ್ನ್ ಗನ್ ಚಂದ ಐತಿ, ಕಲರ್ ಕಾಂಬಿನೇಷನ್ ಚಂದ ಐತಿ ಅಂತ ಎಲ್ಲ ಹೇಳೀನಿ. ಆದ್ರೆ ಎಲ್ಲರೂ ಅದನ್ನ ಪೂರ್ತಿಯಾಗಿ ನೋಡ್ದನ ಆಮೇಲೆ ಹೇಳೀನಿ ಕೂಡ, ಇವು ಎರಡನ್ನೂ ನಾನು ಹಾಕ್ಕೊಳ್ಳೋದಿಲ್ಲ, ನಂಗೆ ಇಷ್ಟ ಆಗೋದಿಲ್ಲ ಸ್ಲೀವ್ಲೆಸ್ ಡ್ರೆಸ್ಸು, ಹಾಗಾಗಿ ಅಂತ ಎಲ್ಲ ಹೇಳೀನಿ. ಆದ್ರೂ ಹೆಂಗೆಲ್ಲ ಕಮೆಂಟ್ ಮಾಡೀರಿ, ಓವರ್ ಆಯಿತು ಓವರ್ ಆಯಿತು ಅಂತೇಳಿ. ಓವರ್ ತರಕ್ಕೆ ಏನೈತೆ ಇದ್ರೊಳಗೆ, ಎಲ್ಲರ ಮನೆಯೊಳಗೆ ಏನಾದರೂ ಒಂದು ಸ್ಪೆಷಲ್ ಇರುತ್ತೆ. ಆ ಥರ ಎಲ್ಲ ಮನೆಗೆ ಇದ್ದಿದ್ದು ಹಾಕ್ಕೊಂಡು ಹೋಗೋಕ್ಕಾಗಲ್ಲಲ್ಲ ಎಲ್ಲಾದರೂ. ಅದು ಯಾಕೆ ನಿಮ್ಗೆ ಅರ್ಥ ಆಗಲ್ಲ, ನಾ ಎಷ್ಟು ಸ್ವಲ್ಪ ಜನಕ್ಕೆ ಅರ್ಥ ಆಗೋದಿಲ್ಲ ನಂಗೆ ಗೊತ್ತಿಲ್ಲ. ಆ ಥರ ಕಮೆಂಟ್ ಹಾಕೋರಿಗೆ ನಾನು ಏನು ಮಾಡೋಕ್ಕಾಗಲ್ಲ. ಅಷ್ಟಕ್ಕದು ನಾನು ಸ್ಲೀವ್ಲೆಸ್ ನೀವು ಹೇಳೋದೇನ್ರಿ ನನಗೆ ಇಷ್ಟನೇ ಆಗಲ್ಲ. ಬಟ್ಟೆ ಯಾವ ಥರ ಉಡ್ಬೇಕು ಅನ್ನೋದಕ್ಕೆ ಸೆನ್ಸ್ ನನಗೈತಿ, ನಂಗೆ ಯಾವ ಥರ ಸೂಟ್ ಆಕ್ಕವ ಅಂತ ಮಾತ್ರ ನಾನು ಯೂಸ್ ಮಾಡೋದು. ಅದು ಫಸ್ಟ್ನೇ ಗೌನ್ ಅಂತ ನೀವೆಲ್ಲರೂ ಇಷ್ಟಪಟ್ಟರೆ ನನಗೂ ಅದು ಇಷ್ಟ ಆಯಿತು, ಅದು ಒಂದೊಂದು ಅಷ್ಟೇ ಇಟ್ಕೊಂಡಿದ್ದೆ. ಇವೆರಡೂ ನಂಗೆ ಇಷ್ಟ ಆಗಿಲ್ಲ ಅಂತೇಳಿ ನಾನು ತೊಗೊಳ್ಳಿಲ್ಲ, ರಿಟರ್ನ್ ಮಾಡಿದೆ. ಹಾಗಾಗಿ ಅದೊಂದು ಕ್ಲಿಯರ್ ಮಾಡ್ತೀನಿ. ಪೂರ್ತಿ ನೋಡ್ತಾನೆ ಮನ್ಸಿಗೆ ಬಂದಂಗೆ ಕಮೆಂಟ್ ಹಾಕ್ತಿರಲ್ಲ, ಅದಕ್ಕೆ ಸ್ವಲ್ಪ ಬೇಜಾರತ್ತೆ, ಯಾಕೆ ಹಿಂಗೆ ಅಷ್ಟು ಕ್ಲಿಯರಾಗಿ ಹೇಳಿ ನೀವು ಯಾವುದು ನಂಗೆ ಇಷ್ಟ ಆಗಿಲ್ಲ, ನಾ ತೊಗೊಳೋದಿಲ್ಲ, ನಂಗೆ ಸ್ಲೀವ್ಲೆಸ್ ಉಡಲ್ಲ ಅಂತ ಅಷ್ಟು ಹೇಳಿದ್ರೂ ಹೆಂಗೆ ಹಾಕಿರೋ ಕಮೆಂಟ್ ಅಂತ ಅನ್ನಿಸ್ತು. ಸ್ವಲ್ಪ ಬೇಜಾರನ್ನ ಆಯ್ತು ಆ ವಿಷಯವಾಗಿ ಅಷ್ಟೇ. ಈಗ ನೀರು ಕುಡ್ದು ಬಂದೆ ಸ್ನೇಹಿತರೆ. ತನ್ನ ಮನೆ ಎದ್ದು ಬ್ರಷ್ ಮಾಡೋಕೆ ಹೋಗ್ಯಾರ. ನಾನು ಇಲ್ಲಿ ಪಲ್ಯ ಮಾಡಾಕತ್ತೀನಿ. ನೀರಿಗೆ ನಾನು ಇವತ್ತು ಅರ್ಶಿನ ಹಾಕೊಂಡು ಕುಡ್ದೆ, ಯಾಕಂದರೆ ಸ್ವಲ್ಪ ಏನದು ಒಟ್ಟು ಒಂಥರ ಮೂಡ್ ಸರಿ ಇರಲಿಲ್ಲ ರೀ. ಬೆಳಗ್ಗೆ ಬೆಳಗ್ಗೆ ಅಂದರೂ ಮೂಡ್ ಸರಿ ಇರ್ಬೇಕಂದ್ರೆ ಬೆಳಗ್ಗೆ ಕೆಲಸ ಎಲ್ಲ ಬೇಗ ಬೇಗ ಆಗ್ತಾವೆ, ಒಂಥರ ಏನೋ ಅನ್ಸಾಕತ್ತೈತು. ಹಾಗಾಗಿ ಆಮೇಲೆ ಸ್ವಲ್ಪ ಸುಸ್ತೂ ಜಾಸ್ತಿ ಆಗತ್ತೆ ರೀ ನಂಗೆ ಅವಾಗವಾಗ. ಇದು ನನ್ನ ಪ್ರಾಬ್ಲಮ್ ಯಾವಾಗಲೂ ಐತಿ. ಯಾಕಂದ್ರೆ ನಂಗೆ ಒಂದು ಯಾವಾಗ ಮನ್ವಿತ್ಗೆ ಪ್ರೆಗ್ನೆಂಟ್ ಇದ್ದಾಗಿಂದ ಚಾಲು ಐತಿ ನಂಗೊಂದು ಏನೋ ಹೆಲ್ತ್ ಒಳಗೆ ಸ್ವಲ್ಪ ಒಂದು ವಿಷಯದೊಳಗೆ ಅವಾಗವಾಗ ಏನು ಏರುಪೇರು ಆಗ್ತಿರ್ತೈತಿ. ಮುಂದೊಂದು ದಿವ್ಸ ಹೇಳೋಣ ಬೇಕಾದ್ರೆ ಅಂತ ಟೈಮ್ ಬಂದಾಗ ಹೇಳ್ಕೊತೀನಿ. ಹಾಗಾದಾಗ ನನಗೆ ಏನೊಂದು ಒಂದು ಸಣ್ಣ ಹೆಚ್ಚಿಗೆ ಕೆಲಸ ಮಾಡಿದ್ರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತೈತಿ. ಹಾಗಾಗಿ ನಾನು ಇದನ್ನ ಯಜಮಾನ್ರು ಹೇಳಿದರು, ಈ ಥರ ಕುಡ್ದು ನೋಡು, ಆಯುರ್ವೇದಿಕ್ ಇದು, ಅರಿಶಿನ ನೀರು ಕುಡಿದ್ರೆ ಸುಸ್ತು ಕಡಿಮೆ ಆಗತ್ತಂತ, ಟೋಟಲಿ ಎಲ್ಲ ರೀತಿಯಿಂದ ಒಳ್ಳೆಯದು ಅಂತ ಹೇಳಿ ಅಂತ ಅಂದ್ರಿದ್ರು. ನಾನು ವಾರದಾಗ ದಿನ ನೀರು ಕುಡ್ದು ಕುಡಿತೀನಿ ರೀ ಬಿಸಿನೀರು. ಅದ್ರಾಗ ವಾರದಾಗ 2 ಇಲ್ಲ 3 ಸರಿ ನಾ ಅರ್ಶಿನ ಹಾಕೊಂಡು ಕುಡಿತೀನಿ. ಇವತ್ತು ಜಗ್ಗು ಸುಸ್ತು ಅನ್ಸಾಕತೈತಿ ನಂಗೆ, ಬೆಳಗ್ಗೆ ಬೆಳಗ್ಗೆ ಅಬ್ರು ಸುಸ್ತು ಅನ್ಸಾಕತೈತಿ. ನಾಷ್ಟ ಸತಿ ಏನು ಮಾಡಿದ್ದಿಲ್ಲಲ್ರಿ, ಹಂಗಾಗಿ ಹಿಂಗಾದ್ರೆ ಹೆಂಗೆ ಅಂತೇಳಿ ಮತ್ತೆ ಫಟ್ಟನ್ ಹಂಗೆ ಕುಡಿಯೋಕತ್ತಕ್ಕಿ ಎದ್ದು ಬಂದು ಮತ್ತು ಅರ್ಶಿನ ಹಾಕ್ಕೊಂಡು ಒಂದು ಗ್ಲಾಸ್ ನೀರು ಕುಡ್ದು ಬಂದೆ. ಈಗ ನೋಡಿರಿ, ಆಮೇಲೆ ಅಲ್ಲಿ ರೈಸ್ ಇಟ್ಟಿದ್ನಲ್ಲ, ರಾತ್ರಿದಷ್ಟು ರೈಸ್ ಉಳ್ದೈತ್ರಿ. ಅದನ್ನು ಏನದು ಚಟ್ನಿ ಅಥವಾ ಪಲ್ಯದಾಗ ಹಚ್ಕೊಂಡು ತಿಂದು ನಾಷ್ಟದ ಜೊತೆಗೆ ಮುಗಿಸ್ಬಿಟ್ರೆ ಆಯ್ತು ಅಂತೇಳಿ ಹಂಗೆ ಎತ್ತಿಟ್ಟಿದ್ದೆ. ಈಗ ನಾನು ಆಲೂಗಡ್ಡೆ ಪಲ್ಯಾಗ ಏನೂ ಇಲ್ಲ, ಸಿಂಪಲಾಗಿ ಮಾಡ್ಕೋತೀನಿ. ಆ ಎಣ್ಣೆ ಬಿಸಿ ಆದಮೇಲೆ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಕರ್ಬೇವಿದ್ರೆ ಕರ್ಬೇವು ಹಾಕ್ಕೊಬೋದು ಸ್ನೇಹಿತರೆ. ಆಮೇಲೆ ಇದು ತರಕಾರಿ ಅನ್ನೋಕೆ ಉಳ್ಳಾಗಡ್ಡಿ ಹಿಂಗೆ ಅಡ್ಡ ಹೆಚ್ಚಿ ಉದ್ದುದಕ್ಕೆ ಹೆಚ್ಚ್ತಾರಲ್ರಿ, ಒಂದ್ರಾಗ ಎರಡು ಭಾಗ ಮಾಡಿ ಅದ್ರಾಗ ತೆಳ್ಳಗೆ ಹೆಚ್ಚ್ತಾರಲ್ಲ, ಆ ಥರ ಹೆಚ್ಚಿರ್ತೀನಿ. ಅಂದ್ರೆ ಅವು ಫ್ರೈ ಆದಾಗ ಟೇಸ್ಟ್ ಬರ್ತಾವೆ. ಆ ಥರ ಹೆಚ್ಚಿ ಹಾಕಿ ಹಸಿಮೆಣ್ಸಿನ್ಕಾಯಿನ ಸೀಳಿ ಹಾಕಿದ್ದೆ ಅಷ್ಟೇ. ನಾನು ಟೊಮೆಟೊ ಹಣ್ಣು ಏನೂ ಹಾಕೋದಿಲ್ಲ. ಆಮೇಲೆ ಇದಕ್ಕೆ ನಾನು ನೀರನ್ನು ಹಾಕೋದಿಲ್ಲ ರೀ. ನೀರು ಹಾಕಿ ಮಾಡಿದ್ರೆ ಅದು ಒಂಥರ ಚಲೋ ಆಗುತ್ತೆ. ಆದ್ರೆ ಬಾಕ್ಸಿಗೆ ಕಟ್ಟಾಗೆಲ್ಲ ಸರಿ ಅನಿಸ್ಲಿಲ್ಲ. ನಾ ಯಾವಾಗ ಮಾಡೋದು ಹಿಂಗೆ ನಮ್ಮ ಮನೆಗೆ ಇದನ್ನ ಈ ಥರ ಮಾಡಿದ್ರೆ ಹೆಂಗೆ ಮಾಡಿದ್ರು ಆಲೂಗಡ್ಡೆ ಪಲ್ಯ ತಿನ್ನೋದು ಅಷ್ಟು ಕಷ್ಟ ನಮ್ಮ ಮನ್ಯಾಗ. ಮನ ಸಲುವಾಗಿ ನಾ ಇದನ್ನ ಮಾಡಿದ್ದು. ಸ್ವಲ್ಪನೇ ಹಾಕ್ಕೊಂಡಿದ್ದೆ. ಪಾವು ಕೆಜಿ ಒಳಗೆ ಒಂದು ನಾಲ್ಕಲ್ರಿ, ಸಣ್ಣ ಸಣ್ಣ ಇದ್ದವು ಒಂದು ಏಳೆಂಟು ಆಲೂಗಡ್ಡೆ ಹಾಕೀನಿ ಅಷ್ಟೆ. ಅದ್ರಾಗ ಒಂದು ಬೌಲ್ ಪೂರ್ತಿ ಉಳೀತು ರೀ, ಮಧ್ಯಾಹ್ನವರೆಗೆ ಉಳೀತು, ವೇಸ್ಟ್ ಆಯಿತು. ಅಷ್ಟು ಕಡಿಮೆ ನಾವು ಆಲೂಗಡ್ಡೆ ತಿನ್ನೋದು. ಅಷ್ಟಾದಮೇಲೆ ಉಪ್ಪು ಅರಿಶಿನ ಹಾಕಿ ಒಂದು ಸರಿ ಎಲ್ಲನೂ ಫ್ರೈ ಮಾಡಿ, ಜೊತೆಗೆ ನೆನಪಾಗಲಿಲ್ಲ ಹೇಳೋಕೆ, ಇದನ್ನು ಹಾಕ್ತೀವಲ್ಲ ರೀ ಉಳ್ಳಾಗಡ್ಡಿಯನ್ನು ಹಾಕುವಾಗನ ಉದ್ದಿನಬೇಳೆ ಹಾಕ್ಕೋಬೇಕು. ಅದನ್ನು ಬ್ರೌನ್ ಕಲರ್ ಬರೋವರೆಗೆ ಫ್ರೈ ಮಾಡಿರ್ಬೇಕು. ಆಮೇಲೆ ಆಲೂಗಡ್ಡೆ ಕುದಿಸಿಟ್ಟಿರ್ತೀವಲ್ಲ, ಡೈರೆಕ್ಟಾಗಿ ನಾನು ಅಲ್ಲೇ ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಹಾಕಿದೆ. ನಂಗೆ ಅದೇ ರೂಢಿ, ಹಂಗೆ ಮಾಡಿದ್ರೆ ನಂಗೆ ಇಷ್ಟ ಆಗುತ್ತೆ. ಇದು ಏನದು ಸ್ಪೂನಿಲ್ಲೇ ಆಮೇಲೆ ಚಮಚ ಚಾಕು ಅದ್ರಲ್ಲಿ ಸಣ್ಣ ಕಟ್ ಮಾಡಿ ಹಾಕ್ಬೋದು. ಅದು ನಂಗೆ ಅಷ್ಟು ರೂಢಿ ಇಲ್ಲ, ನಾ ಹಿಂಗೆ ಮಾಡಿದ್ದು ಯಾವಾಗಲೂ ರೂಢಿ ನಂಗೆ, ಹಾಗಾಗಿ ಇದೇ ಥರ ಮಾಡಿದೆ. ಹಾಕಿ ಒಂದು ಸರಿ ಮಿಕ್ಸ್ ಮಾಡಿ ಕೊತ್ತಂಬರಿ ಹಾಕಿಬಿಟ್ರೆ ಆಯ್ತು ಸ್ನೇಹಿತರೆ, ಆಲೂಗಡ್ಡೆ ಪಲ್ಯ ಮಸ್ತಾಗುತ್ತೆ ಟೇಸ್ಟು. ಮತ್ತು ಬೇಕಾದರೆ ಟೇಸ್ಟಿಗೆ ಯಾವುದಾದ್ರೂ ಮಸಾಲೆ ಹಾಕ್ಕೋಬೋದು, ಅದು ನಾನು ಯಾವ ಮಸಾಲೆನೂ ಹಾಕಿಲ್ಲ.
ಹಾಗೆ ಸ್ನೇಹಿತರೆ, ಚಟ್ನಿನೂ ಮಾಡಾಕತ್ತಿದೆ ಈ ಕಡೆ. ಚಟ್ನಿಗೆ ಒಣ ಕೊಬ್ಬರಿ ಸಣ್ಣಗೆ ತೆಳ್ಳಗೆ ಹೆಚ್ಚಿ ಪುಟಾಣಿ ಮತ್ತು ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಏನದು ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಉಪ್ಪು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿದ್ರೆ ಚಟ್ನಿ ರೆಡಿ ಆಯಿತು.
ಇಷ್ಟೇ ಉಪ್ಪು ಖಾರ ಅರಿಶಿನ ಹಾಕಿ ಈ ಥರ ಮಾಡಿಬಿಟ್ರೆ ಡಿಫ್ರೆಂಟಾಗಿ ಟೇಸ್ಟಿ ಚಲೋ ಇರ್ತೈತೆ ರೀ. ಅದನ್ನು ಏನೂ ನೀರು ಮುಟ್ಟಿಸಿರಲ್ಲ, ಮಸ್ತಾಗುತ್ತೆ ಟೇಸ್ಟ್ ಮಾತ್ರ.
ನಾವು ಒಗ್ಗರಣೆ ಏನು ಹಾಕಲ್ಲ, ಇಷ್ಟ ಸಿಂಪಲ್ಲಾಗಿ ಮಾಡಿರ್ತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ.
ಇಷ್ಟೇ ಆಲೂಗಡ್ಡೆ ಪಲ್ಯ ಮಾಡೋದು ನಾನು.
ಈ ಕಡೆ ಏನದು ಪಲ್ಯನೂ ಆಯಿತು, ಚಟ್ನಿನೂ ರೆಡಿ ಆಯ್ತು ರೀ. ಈಗ ದೋಸೆ ಒಂದು ಹಾಕೋದು. ಮನ್ವಿತೆ ಟೈಮ್ ಆತು ಮಮ್ಮಿ, ಟೈಮ್ ಆತು ಮಮ್ಮಿ ಅಂತೇಳಿ ಅಲ್ಲಿ ಕುಣ್ಯಾಕತ್ತೇನ, ನಂಗೆ ನಾ ರೆಡಿ ಮಾಡ್ಬಾ ರೆಡಿ ಮಾಡ್ಬಾ ಅಂತೇಳಿ ಜಳಕ ಮಾಡಿ ಬಂದು ನಿಂತ್ಕೊಂಡು.
ಇದ್ರೆ ಅವಕ್ಕೆ ದೇವರು ಬೆಳೆ ಶಕ್ತಿ ಕೊಟ್ಟಿರ್ತಾನ, ಅವಾಗ ಬೆಳಿತಾವ ಹಂಗ.
ನಾ ಕಾಣಿಸಲ್ಲ.
ಸರಿ, ಹಂಗೆ ಮಾಡಿದ್ರೆ ದೃಷ್ಟಿ ಇರೋದಿಲ್ಲ, ದೃಷ್ಟಿ ಆಗೋದಿಲ್ಲ. ಅದಕ್ಕೆ ಹಂಗೆ ಮಾಡ್ತಾರ ಎಲ್ಲರೂ ಹಿರಿಯರು.
ಕಂಪೌಂಡ್ ಮೇಲೆ ಹಂಗೆ ಯಾಕೆ ಇಟ್ಟಿ?
ಅಲ್ಲಿ ಏನಾದರೂ ಪಕ್ಷಿ ಯಾವುದಾದ್ರೂ ಬಂದು ತೊಗೊಂಡು ತಿನ್ನಲಿ ಅಂತೇಳಿ ಅಲ್ಲಿ ಹೋಗಿಡ್ತಾರೆ.
ಅವಾಗ ಊರಾಗ ನಮ್ಮ ಮನ್ಯಾಗ ದೋಸೆ ಮಾಡಿದ್ರೆ
ನಾನು
ದೊಡ್ಡಮ್ಮ ಮಾಡ್ತಿದ್ಲ ದೋಸೆ ಫಸ್ಟಿಗೆ, ಪ್ರೀತವ್ರ ಮಮ್ಮಿ. ಅವಾಗ ಫಸ್ಟ್ನೇ ದೋಸೆನ ಸಣ್ಣ ದೋಸೆನ ಒಂದು ಮಾಡಿ, ನಮ್ಮ ಮನ್ಯಾಗ ಸಣ್ಣ ಮಕ್ಳಂದ್ರೆ ಯಾರು? ಬದ್ರಿ ಮಾಮ. ಅವಾಗ ಅವನ ಅಲ್ಲ ಮನೆ ಸಣ್ಣವನು, ಅವನಿಗೆ ಹಿಂಗತೆ ದೃಷ್ಟಿ ತೆಗೆದು ಮೇಲೆ ಹಾಕ್ತಿದ್ಲು.
ಮಮ್ಮಿ, ಮಮ್ಮಿ, ಸುಬ್ಬಿ ಅಂತೀನಿ ಬೇರೆ.
ಓಪ ದೊಡ್ಡಮ್ಮ ಸಣ್ಣ ಮಕ್ಳು ಇರ್ತಾರಲ್ಲ ಮನ್ಯಾಗ, ಅವ್ರಿಗೆ ಈ ಥರ ದೃಷ್ಟಿ ತೆಗಿಬೇಕು.
ಮಮ್ಮಿ, ಸುಬ್ಬಿ ಅಂತೀನಿ.
ಓಪ ಗುಬ್ಬಿ ಅಂದ್ರೆ ಪಕ್ಷಿ.
ಬೇಡ.
ನೋಡ್ರಿ ದೋಸೆ ಅನ್ನೋದು ಎಷ್ಟು ಮಸ್ತ್ ಬರಾಕತ್ತವು ನಿಜವಾಗಿ ಭಾಳ ಭಾಳ ಖುಷಿ ಆಯ್ತು. ಏನು ಗೊತ್ತ್ರಿ, ಇದಕ್ಕೆ ಇನ್ನೊಂದು ಮೈನಸ್ ಆಗಿದ್ದು, ಈಗ ಇನ್ನೂ ಗೋಲ್ಡ್ ಕಲರ್ ಮಸ್ತಾಗಿ ಬರ್ತಿದ್ವು ಅವು. ಸಕ್ಕರೆ ಹಾಕಿದ್ರ ಸಕ್ಕರೆ ಇಲ್ಲ ಮನ್ಯಾಗ, ಕಂಪ್ಲೀಟಾಗಿ ಖಾಲಿ ಐತಿ. ನಿನ್ನೆ ಗಮನನ ಆಗಿಲ್ಲ ಹಂಗೆ ಅವ್ರಿಗೆ ಹೇಳಕ್ಕೆ. ನಿನ್ನೆ ಅಂಗಡ್ಯಾಗ ಎನಿ ಟೈಮ್ ಇರ್ತೈತಿ, ಅದನ್ನಾರ ತೊಗೊಂಬರ್ತಿರ್ತಾರೆ. ಈಗ ಹೇಳಿದ್ರೆ ಸುಮ್ಮನೆ ಆಗಲ್ಲ ಅವ್ರು ತರೋದಿಲ್ಲ ಈಗ, ಹಾಗಾಗಿ ನಡೆಯುತ್ತೆ. ಹಂಗಂದು ಕಡ್ಲೆಬೇಳೆ ಹಾಕಿರ್ತೀನಲ್ರಿ, ಜೊತೆ ನೆನೆಸುವಾಗ ನಡಿತೈತೆ ಸ್ವಲ್ಪ.
Gold colour.
Gold colour ಬೇಕು, ಗೋಲ್ಡ್ ಕಲರ್ ಬರ್ತಾವೆ ನೋಡಿ ಈಗ, ನೋಡಿ.
ಇದನ್ನು ಬಾಲತ್ವಾಗ ಹಾಕಿರ ಅದನ್ನು.
ಅದು ಗೋಲ್ಡ್ ಆಗುತ್ತೆ. ಏನು ಗೊತ್ತ್ರಿ, ಚುಚ್ಚುಗನ ಇಲ್ಲ, ಇದು ಜಾನ್ಸಿ ಹೋಟೆಲ್ ಯೂಸ್ ಮಾಡತ್ತೀನಿ ಈಗ. ದೋಸೆ ನಂಗೆ ಚುಚ್ಚುಗದ ಅವಶ್ಯಕತೆನೇ ಇಲ್ಲ ರೀ. ಇಲ್ಲಿ ನೋಡ್ರಿ ತಾನೇ ಎದ್ದು ಬಿಟ್ಟಿರ್ತೈತಿ ಆರಾಮ್. ಈ ಥರ ಒಂದಕ್ಕೆ ಸೈಡ್ ಬೇಸೋಣ ಆದ್ರೆ ಇಷ್ಟಕ್ಕೆ ಮಡ್ಸ್ಕೊಂಬಿಡೋದು, ಎರಡು ಕಡೆ ಆದ್ರೆ ಒಳ್ಳೆ ಹಾಕೋದು ತಿರುವಿ.
ಮಮ್ಮಿ, ಅದೇನು ಮಾಡಿ ರೆಡ್ ಕಲರ್?
ಅದು ಮೆಣ್ಸಿನ್ಕಾಯಿ ನೋಡ್ರಿ. ದೋಸೆ ಶಿಲ್ಪ ಸ್ಟ್ರಾಂಗ್ ಅಂತ ಬಿಸಿ ಬಿಸಿ ಹಂಚಿನ ದೋಸೆ ಹೆಂಗೆ ಹಿಡಿತಾಳೆ ಕೈಲೇ ಅಂತೀರೇನು? ಓಪ
ಇವತ್ತು ಸಮಾಜದಲ್ಲಿ ಅತ್ತ ನಾನು ಬಾಲ್ ನೀರು.
ಹ್ಞೂ ಕಂದ, ಜಾಣ ನೋಡಿ ನೀನು.
ನಾನು ಸ್ಕೂಲಿಗೆ ಬಾಲ್ ನೀರು.
ನೋಡ್ರಿ ನಮ್ಮ ತನು ಹೇಳ್ತಾನೆ, ಮಮ್ಮಿ ಇವತ್ತು ಸಮ್ಮರ್ ಸೀಸನ್ ಅಲ್ಲ, ನಾನು ಅದಕ್ಕೆ ಭಾಳ ಕುಡ್ದೆ ಅಂತ.
ಅವ್ವ, ನಾನು ಲೇಟ್ ನೀಂದೊಂದು.
ಹ್ಞೂ
ಮಮ್ಮಿ, ನಾನು ಟಿಫನ್ ಬ್ಯಾಗ ತುಂಬ ತುಂಬ ನೀರು ತುಂಬ್ಕೊಂಡು ಸ್ವಲ್ಪ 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 ಅದಕ್ಕಿಂತ ಸ್ವಲ್ಪ.
ಹ್ಞೂ ಇಲ್ಲಿ ಬಾ, ಇಲ್ಲಿ ಮುಂದೆ ಬಾಯ್. ಎಷ್ಟು ಜೋರಂದೆ ಅವು
ಆಕಾಶ ಮತ್ತಂತ ಏನ?
ಆಕಾಶ ಮಠ ಅಂತ. ಹ್ಞೂ
ಮಂದಿ ಮನೆ ಅಲ್ಲ ಅಲ್ಲ ಅಲ್ಲಿ ಮತ್ತೈತೆ.
ಮಂದಿ ಮಂದಿ ಮನೆಗೆ ಹೋಗಿ ಕೇಳೋಷ್ಟು ಹೇಳ್ಯಾರಂತ್ರಿ ಅವ. ಜಾಣ, ಭಾಳ ಜಾಣದಿ ನೋಡಿ ನೀನು ಹುಡುಗ. ಸ್ನೇಹಿತರೆ, ಬೇಗ ಬೇಗ ದೋಸೆ ಎಲ್ಲ ಹಾಕಿ ಕೊಟ್ಟೆ. ಅದು ತಿನ್ನೋದಿಲ್ಲ ಅವರು ಎಷ್ಟೊತ್ತಿದ್ದಾಗ. ನಾನು ನಿಧಾನ ತಿಂತಾರೆ ಇಬ್ಬರೂ ಅಷ್ಟೇ ರೀ. ನಾನಾಗ ಕೂತ್ಕೊಂಡು ತಿನ್ಸಿದ್ರೆ ತಿಂದು ಹೋಗ್ತಾನೆ ಮನ್ವಿತ್, ಇಲ್ಲಾಂದ್ರೆ ಹಾಗೆ ಹೋಗುತ್ತಾ. ಒಂದು ದೋಸೆ ಒಳಗೆ ಅರ್ಧ ದೋಸೆನೂ ತಿಂದಿರಲ್ಲ ರೀ ಅವನು, ಹಂಗೆ ಹೋಗ್ಬಿಡ್ತಾನೆ. ಅವನ ಮೇಲೆ ಬಿಟ್ನಿ ಅಂದ್ರೆ ನಾನು ಅವ್ನಿಗಲ್ಲಿ ತಿನ್ನೋಕೆ ಚೆನ್ನಾಗಿ ಕೆಲಸ ಏನಾರು ಮಾಡಿದ್ನಿ ಅಂದ್ರೆ, ಇಲ್ಲ ಅವನದೇ ಬಾಕ್ಸ್ ಕಟ್ಟೋದನ್ನು ಮಾಡಾಕತ್ತಿದ್ರೂ ಆಗೋದಿಲ್ಲ. ಹಾಗಾಗಿ
ನನಗೆ ಇಂಥದ್ದು ಮಾಡಿದ ದಿವ್ಸ ಪಾಪ ಅದಕ್ಕೆ ನಾನೇ ಕುತ್ಕೊಂಡು ತಿನ್ಸಿದ್ರೆ ಹೊಟ್ಟೆ ತುಂಬುತ್ತೆ, ಇಲ್ಲ ಹಂಗೆ ಹೋಗ್ಬಿಟ್ಟಿರ್ತಾನೆ. ಆ ಪಡ್ಡು ಮಾಡಿದ್ರೆ ಕಿರಿಕಿರಿ ಇರಲ್ಲ ರೀ. ಪಡ್ಡು ಆದ್ರೆ ಮಕ್ಳು ಇಷ್ಟಪಟ್ಟು ತಿಂತಾರಲ್ಲ, ಕೈಯಾಗ ಹಿಡ್ಕೊಂಡು ಒಂದೊಂದೊಂದು ಹಿಡ್ಕೊಂಡು ಚಟ್ನಿನ ಬೇಡ ಅವ್ರಿಗೆ, ಹಂಗೆ ತಿಂದ್ಬಿಡ್ತಾರೆ. ಹಾಗಾಗಿ ನಾನು ಜಾಸ್ತಿ ಪಡ್ಡು ಮಾಡೋಕೆ ಇದು ಮಾಡ್ತೀನಿ ಬೆಳಗ್ಗೆಯಿಂದ ಇಂಥದ್ದು ಏನೋ ಮಾಡಿದಾಗ. ದೋಸೆ ಆದ್ರೆ ಕುತ್ಕೊಂಡು ಮತ್ತು ನಾ ತಿನ್ನಿಸ್ಬೇಕು, ಟೈಮ್ ಅಷ್ಟು ಕಷ್ಟನೇ ಇರ್ತೈತಿ. ಒಂದನೇದಾಗಿ ಅವನದು ಅವಾಗೆಲ್ಲ ಬುಕ್ಸ್ ಚೇಂಜ್ ಮಾಡೋದು ಇರ್ತೈತಿ, ಟಿಫನ್ ಇದು ಮಾಡೋದು, ಅವು ಹ್ಯಾಂಡ್ ಕರ್ಚಿಫನ್ನು ಚೇಂಜ್ ಮಾಡೋದು, ಅದೆಲ್ಲ <laughs> ಅವಾಗ ಇಟ್ಕೊಂಡಿರ್ತೀನಿ. ಒಂದೊಂದು ಸರಿ ಬಂದು ಗುಟ್ಲೆ ಮಾಡಿರ್ತೀನಿ, ಒಂದೊಂದು ಸರಿ ಲಕ್ಷ್ಯ ಇಲ್ಲ ಅಂದಾಗ ಅದೆಲ್ಲ ಮುಂಚೆನೇ ಮಾಡ್ಕೊಂಡು ಕೂತ್ಕೊತೀನಲ್ರಿ. ಅವಾಗ ಟೈಮು ಭಾಳ ಅಂದ್ರೆ ಭಾಳ ಶಾರ್ಟೇಜ್ ಅನ್ಸಿಬಿಡ್ತೈತಿ. ವ್ಯಾನ್ ಬಂದು ನಿಂತು ಬಿಡ್ತೈತಿ ಒಂದೊಂದು ಸರಿ. ಜಗ್ಗು ಕುಣ್ಯಾಕತ್ತು ಬಿಡ್ತಾನೆ, ಅವ್ನಿಗೊಂದು ಸ್ವಲ್ಪ ಒಂದು ಲೇಟ್ ಆಗ್ಬಿಡುತ್ತೆ ಸ್ಕೂಲ್ ವಿಷಯದಾಗ.
ಸ್ನೇಹಿತರೆ, ಈಗ ನೋಡ್ರಿ ಮಧ್ಯಾಹ್ನಕ್ಕೆ ಓ ಏನಿಲ್ಲ ಸುಂದ್ರಿ ನಿಂದು ಈ ಹುಡುಗ ಐತಲ್ರಿ, ಬರೀ ಹಿಂಗೆ ನೋಡ್ರಿ, ಟೈಮ್ ಹೋಗೋದ ಗೊತ್ತಾಗಲ್ಲ ನಂಗೆ. ಬರೀ ಈ ಥರ ಏನೇನೇ ಹೊಸ ಹೊಸ ಥರ ಸೋಗ್ ಮಾಡ್ಕೋತ. ಹೌದು ಬಿಡು, ಸಾಕು, ನಡಿ ನಡಿ ಹೋಗಿ ಬರ್ಬೇಡ ನೀನು. ನಾ ಲಾಗ್ ಮಾಡುವಾಗ ಮಮ್ಮಿ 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 ಅಂತ ಸೋಗ್ ಮಾಡ್ಕೋತ ಬರೀ ನಿಂದ ನೋಡ್ಲೇನು. ಕೆಲಸ ಮಾಡೋದು ಬೇಡ ಅನ್ನ? ಹಾಂ ಬೇಡ, ನಿಂದ ನೋಡ್ಕೊಂಡು ಕುತ್ಕೊಂಡ್ಬಿಡ್ಲ್ಯಾ? ಪಪ್ಪ ಅಣ್ಣ ಬರ್ತಾರೆ ಈಗ,
ನಾವು
ಹಸಿವು ನಮಗೆ ಅಮ್ಮು ಕೊಡು ಅಂತೇಳಿ. ಅವಾಗ ನೀ ಮಾಡ್ತಿ, ನೀ ಮಾಡ್ತಿ ಅಡುಗೆ ಅವಾಗ ನೀ ಮಾಡ್ತಿ? ಬಾ ಮಾಡು ಬಾ ಈಗ ಬಾ. ಈಗ ಜಳಕ ಮಾಡೋಕೆ ಸ್ನೇಹಿತರೆ ಅವ್ನ್ಗೆ ನೀರು ಕಾಸಲ್ಲ, ಈಗ ಮೇಲೆ ಸಿಂಟ್ಯಾಕ್ಸ್ ನೀರು ಬಿಸಿಯಾಗಿರ್ತವೆ, ಹಾಗಾಗಿ ಹೇಗೆ ಅವ್ನು ಮಾಡೋದು ಮಧ್ಯಾಹ್ನ ಮೇಲೆ ಅಲ್ರಿ. ಈಗ 12 ಆಗೈತೆ ಕರೆಕ್ಟ್, ಈಗ ಮಾಡಿಸ್ತೀನಿ. ಅಡುಗೆಗೆ ಇವತ್ತು ಫಸ್ಟ್ ಟೈಮ್ ಮಡಿಕೆ ಒಳಗೆ ಅಡಿಗೆ ರೀ, ಮಣ್ಣಿನ ಮಡಿಕೆ ಒಳಗೆ ಅನ್ನಕ್ಕಿಟ್ಟೀನಿ, ನೋಡೋಣ ಹೆಂಗೆ ಬರುತ್ತೆ ಅಂಥೇಳಿ. ಕುದಿ ಬೀಳತೈತಿ. ಯಜಮಾನ್ರು ಬಂದು ನಾಷ್ಟ ಮಾಡಿ ಹೋದ್ರಿ. ತನು ಕರೆದ, ಪಪ್ಪ ನಾಷ್ಟ ಮಾಡಿ ಬಾ, ದೋಸೆ ಮಾಡ ಮಮ್ಮಿ ಅಂದ. ಹಂಗಾಗಿ ಬಂದರು. ಟೀ ಬೇಕಂದ, ಟೀ ತೊಗೊಂಡು ಬಂದು ನಾಷ್ಟ ಮಾಡ್ಕೊಂಡು ಹೋದರು. ಏ ನಡಿಯ, ನೀ ಜಳಕ ಮಾಡಿಸ್ ನಡಿ ಕಂದ, ಬೇಗ ನಡಿ, ಪಟ ಪಟ ನಡಿ. ಇಲ್ಲಿ ನೋಡ್ರಿ ಸ್ವಲ್ಪ ಹೆಂಗೆ ಹರ್ವ್ಯಾರ, ಹರ್ವ್ಯಾರಲ್ಲ ಹರ್ವ್ಯಾನ ಇವನ. ಮತ್ತೆ ಇಲ್ಲಿ ತೋರಿಸ್ತಾನೆ ನೋಡ್ರಿ, ಮತ್ತೆ ಇಲ್ಲಿ ಸ್ವಲ್ಪ ತೋರ್ಸಂತ. ಈಗ ಜಳಕ ಮಾಡಿಸಿ ಡ್ರೆಸ್ ಹಾಕ್ಬೇಕು. ಬಾ ಇಲ್ಲಿ ಬಾ, ಹ್ಞೂ ಕತ್ತಿ ಬಾ, ಬಿಚ್ ಹಂಗೆ ಬಿಚ್ ಬಿಚ್ ಪಟ ಪಟ ಬಿಚ್. ನೀ ಸೋಗ್ ಮಾಡ್ಬೇಡ, ಸುಮ್ ಬಿಚ್ಚ. ಅವನ್ ಇಷ್ಟು ನೀಟಾಗಿ ಎತ್ತಿಡ ಅಟ್ಗೆ ಸಾಮಾನ. ಯಪ್ಪ ಬಿಸಲ್ ನಿಜ ರೀ, ಈ ಕಲ್ಲು ಹಾಕ್ಸಿವಿ ಹಾಕ್ಸಿವಿ ನಮಗಂತೂ ಒಂದು ಕ್ಷಣ ಚಪ್ಪಲ್ ಇಲ್ದನ ಒಂದು ಕ್ಷಣ ನಿಲ್ಲಕ್ಕಾಗಲ್ಲ ಅಲ್ಲಿ, ಹಂಗೆ ಸುಡ್ತಾವೆ ಕಾಲು. ಮೇಲೆ ಶೀಟ್ಸ್ ಹಾಕಿಸ್ಬೇಕು. ಮೊನ್ನೆ ಒಬ್ಬರು ಮೊನ್ನೆ ಯಮುನಾ ಸಿಸ್ಟರ್ನ ಒಬ್ಬರು ಕಮೆಂಟ್ ಹಾಕಿದ್ರು, ಅಡುಗೆ ಮನ್ಯಾಗ ಎಷ್ಟು ಬೆಳಕು ಬರ್ತೀರಿ, ಕ್ಲಿಯರ್ ಇರಲ್ಲ ವಿಡಿಯೋ ಅಂತೇಳಿ. ಹೌದು ಸಿಸ್ಟರ್, ನಿಮ್ಮ ನೋಡೋರಿಗೆ ಹಂಗೆ ಅನ್ಸುತ್ತೆ ರೀ. ನಾನು ಅಡುಗೆ ಮಾಡಕ್ಕೆ ಬೆಳಿಗ್ಗೆ ಬೆಳಗ್ಗೆನ ರೀ ಅಡುಗೆ ಮಾಡಕ್ಕೆ ಹೋಗ್ತೀನಿ, ನಾನು ನಾಷ್ಟ ಮಾಡಕ್ಕೆ ಹೋಗ್ತೀನಲ್ಲ, ಅವಾಗ ನಮ್ಮ ಮುಖಕ್ಕೆ ಹಂಗೆ ಬಡಿತೈತಿ. ಮುಖಕ್ಕೆ ಸಹಿಸ್ಕೊತೀನಿ ರೀ ನಾ, ಕಣ್ಣಿಗೆ
ಜಗ್ಗು ತ್ರಾಸಾಗುತ್ತಾ, ಡೈರೆಕ್ಟ್ ಕಣ್ಣಿಗೆ ಬಿಸಿಲು ಬಿದ್ದರೆ ಹೆಂಗೆ ಮಾಡೋಕ್ಕಾಗತ್ತೆ ಅಲ್ಲಿ ಅಡುಗೆನ? ಜಗ್ಗ ಹಿಂಸೆ ಪಡ್ತೀನಿ ನಾನು ಬೆಳಿಗ್ಗೆ ಮಾಡುವಾಗ. ಅವ್ರಿಗೆ ಹೇಳಕ್ಕೆ ನೆನಪಾಗೋದು ನನಗೆ ಇಷ್ಟು ಕಷ್ಟ ಆಗ್ತೈತಿ, ಅದಕ್ಕೆ ಒಂದು ಏನಾರು ಮಾಡಿಸ್ರಿ ಅಂತೇಳಿ ಹೇಳಿದೆ. ಏನಾರು ಒಂದು ಮಾಡ್ತಾರೆ ಅವರು, ನಾನು ಹೇಳುವಲ್ಲೆ. ಹ್ಞೂ, ನೀವು ಹೇಳಿಂದ ಇಲ್ಲ ಸಿಸ್ಟರ್, ಅವ್ರಿಗೆ ಹೇಳ್ತೀನಿ ರೀ.
ನಾನಿಲ್ಲ.
ಅವ್ರು ಅಂದಾರ ಬಿಸಿಲು ಭಾಳ ಬರ್ತಾ ಅಂತೇಳಿ. ನಾನು ಅತಿ ನನ್ನ ಕಷ್ಟ ಏನಾರು ಹೇಳ್ಕೊಂಡ್ರೆ ಅತಿ ಅಲ್ಲ, ಒಂದು ಬಿಟ್ಟು ಎರಡು ಸರಿ ಹೇಳಿದ್ರೆ ಸರಿ ಮಾಡ್ತಾರೆ. ನಾನೇ ಹೇಳೋದಿಲ್ಲ ರೀ ಅದನ್ನ. ನನಗೇನು ಕಷ್ಟ ಆದ್ರೆ ನಾನು ಅದನ್ನ ದೊಡ್ಡದಂತ ತೊಗೊಳ್ಳೋದಿಲ್ಲ ಒಂದನೇದಾಗಿ. ನಿಜವಾಗಿ ಆಮೇಲೆ ಯೋಚನೆ ಮಾಡಿದ್ರೆ ಎಷ್ಟು ಕಷ್ಟ ಆಗುತ್ತೆ ನನಗೆ ಗೊತ್ತಲ್ಲಿ. ದಿನ ಅಡುಗೆ ಮಾಡುವಾಗ ಹಂಗೆ ಕಣ್ಣಿಗೆ ಹಂಗೆ ಬಡಿತೈತಿ ಏಳತ್ಲಿಗೆ. ಅದು ಏನು ಮಧ್ಯಾಹ್ನ ಅಲ್ಲ, ಈಗಂತೂ ನಿಲ್ಲಕ್ಕಾಗಲ್ಲ ಬಿಡ್ರಿ ಈಗ, ಹಂಗಿರುತ್ತೆ. ಅದೊಂದು ಏನಾರು ಕಟ್ಟಿಸ್ತೀನಿ ರೀ ಅಲ್ಲಿ ಅದಕ್ಕೊಂದು. ಆಮೇಲೆ ಈ ಕಡೆ ಒಳಗೆ ಬಿಸಿಲು ಬರ್ತಲ್ಲ, ಇಲ್ಲಿ ಒಂದು ಏನು ಮುಂದೆ ಕಟ್ಟಬೇಕು. ನೀವೆಲ್ಲರೂ ಭಾಳ ಹೇಳಿರಿ, ಮಕ್ಳು ಇರ್ತಾವೆ ಆಟ ಆಡೋಕೆ ಅನುಕೂಲ ಆಗುತ್ತೆ ಕಟ್ರಿ ಅಂತೇಳಿ ಕಟ್ಟಿಸ್ಬೇಕು ರೀ. ಬ್ಯಾಸ್ಗೆ ಅನಾಹುತ ಬ್ಯಾಸ್ಗೆ ಐತಿ ಈ ಸರಿ. ನೀರಿನ ಜಗ್ಗು ಕಷ್ಟ ಆಗತ್ತೆ ರೀ. ಮಳೆನೇ ಆಗಿಲ್ಲಲ್ಲ ಹೋದ ವರ್ಷ, ನೀರಿನ ಭಾಳ ತೊಂದರೆ ಐತಿ. ಹೇ ಕೂಸು. ಆಮೇಲೆ ಈಗ ಅಡುಗೆಗೆ ಮಧ್ಯಾಹ್ನ ರಾಗಿ ಮುದ್ದೆ ಮಾಡ್ತೀನಿ ಸ್ನೇಹಿತರೆ. ರಾಗಿ ಮುದ್ದೆ ಮಾಡಿ ಏನದು ಸೋಯಾ ಚಂಕ್ಸ್ ಅದ, ಸೋಯಾ ಚಂಕ್ಸ್ ಗ್ರೇವಿ ಮಸಾಲ ಏನಾದರೂ ಈ ಥರ ಮಾಡಿ ರಾಗಿ ಮುದ್ದೆ ಮಾಡ್ತೀನಿ. ಅನ್ನಕ್ಕಂತ ಇಟ್ಟಿದ್ದೆ ಐತ್ರಿ ಮಾಡಿ. ಏನು ಇಷ್ಟ ರೀ ಅಡುಗೆ. ಮತ್ತು ನಿಮ್ಮ ಹಣ ಇದು ಯಜಮಾನ್ರಿಗೆ ಶರ್ಟ್ ಆರ್ಡ್ರ್ ಮಾಡಿದ್ದೆ, ಶರ್ಟ್ ಇರಬೇಕು ರೀ ಇದು. ಕತ್ರಿ ಎಲ್ಲಿ ಇರ್ತಾರೆ ನಮ್ಮ ಮನುತನ ಯಾವ ಕೈಲಿ ಇಟ್ಟಾರ ಸಿಗೋವಲ್ದು ಅದು. ಹೌದ್ರಿ, ಇದು ಯಜಮಾನ್ರಿಗೆ ಶರ್ಟ್ ಈ ಥರ ಐತಿ. ನಂಗಿದು ಏನಂದ್ರೆ ಪ್ಯಾಟರ್ನ್ ಭಾಳ ಇಷ್ಟ ಆಗಿತ್ತು, ಹಾಗಾಗಿ ಕೈ ಬಿಡು, ಅದನ್ನು ಬಿಡು, ಅದನ್ನ ಆಮೇಲೆ ತೆಗಿಯ. ಫಸ್ಟ್ ಇದು ನೋಡೋಣ ಸರ್. ಪನಂಗಿ ನೋಡ್ರಿ, ಈ ಥರ ಐತಿ. ಬಟ್ಟೆ ಹೆಂಗೈತಿ ಒಂಥರ ಐತ್ರಿ, ಮೀಡಿಯಮ್ ಐತಿ. ನೋಡೋಣ ಅವ್ರಿಗೇನು ಇಷ್ಟ ಆಗುತ್ತೋ ಗೊತ್ತಿಲ್ಲ, ಇಲ್ಲಿ ಅವ್ರಿಗೆ ಗೊತ್ತಿಲ್ಲ ನಾ ಇದು ಆರ್ಡ್ರ್ ಮಾಡಿದ್ದು. ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ. ಸೈಜ್ ಅಂತೂ ಕರೆಕ್ಟ್ ಐತಿ. ತೋರಿಸ್ತೀನಿ ಬಂದಮೇಲೆ ಏನಂತಾರ ನೋಡೋಣ.
ಮಮ್ಮಿ.
ಅದ ಅವು ಡ್ರೆಸ್ಸು ಮಡ್ಚಿಟ್ಟಿರ್ತಾರಲ್ಲ, ನೀಟಾಗಿರಲಿ ಅಂತೇಳಿ ಅದನ್ನ ಹಾಕಿರ್ತಾರೆ. ಏನೋ ಒಂಥರ ಬಟ್ಟೆ ಸಾಫ್ಟ್ ಐತ್ರಿ, ತೆಳು ಐತೆ ಅನ್ಸುತ್ತೆ, ಆದರೆ ಇನ್ನೇನು ಭಾಳ ತೆಳ್ಳಗೈತೆ ಅನ್ಸುತ್ತೆ. ಈಗ ಈ ಬ್ಯಾಸ್ಗೆಗೆ ನಡಿತೈತ್ರಿ, ಎಲ್ಲಾರ ಹೊಂಟ್ರ ಮೈ ಮೇಲೆ ಮೆದುವಾಗಿ ತೆಳ್ಳನ್ ಬಟ್ಟೆ ಬೇಷ್ ಚಲೋ. ಹಾಗಾಗಿ ಏನು ತೊಗೊಂಡೆ. ಅವ್ರಿಗೆ ಈ ಕಲರ್ಗೆ ಒಂದು ಚಂದ ಆಗತ್ತೆ ರೀ. ಇದೊಂದು ಸ್ಕೈ ಬ್ಲೂ ಕಲರ್ಗೆ ಒಂದು ಚಂದ ಆಗುತ್ತೆ. ಅವ್ರ ಕಡೆ ಇರೋದು ಬರೀ ಗ್ರೀನ್ ಆಗ್ಬಿಟ್ಟವೆ ಈಗ, ಹಾಗಾಗಿ ತೊಗೊಂಡೆ. ಬೈತಾರೋ ಬಿಡ್ತಾರೋ ಗೊತ್ತಿಲ್ಲ, ಬರಲಿ ಬಂದ್ಮೇಲೆ ಕೊಡ್ತೀನಿ.
ಇದು ಒಂದು ಸ್ನೇಹಿತರೆ, ಅನ್ನ ನೋಡ್ರಿ ಏನು ಮಸ್ತ್ ಆಗತೈತಿ ಗೊತ್ತ್ರಿ. ನೋಡ್ರಿ ಅಲ್ಲಿ ಹೂ ಅಳದಂಗೆ ಅಳೈತಿ, ಭಾರಿ ಆಗತೈತಿ. ಕುಕ್ಕರ್ನ್ಯಾಗ ಏರೆಲ್ಲ ಬಿಟ್ಟಿಂದ ಇರ್ತೈತ್ರಿ ಈ ಥರ ಅನ್ನ. ಇಲ್ಲಿನೂ ಕುದಿಯುವಾಗನ ಎಷ್ಟು ಮಸ್ತ್ ಆಗೈತೆ ನೋಡ್ರಿ ಅನ್ನ. ಭಾಳ ಖುಷಿ ಆಗತೈತಿ ನನಗಂತೂ ಇದು ನೋಡಕ್ಕೆ. ಎಷ್ಟು ಒಂದು 20-25 ವರ್ಷ ಅತ್ತೇನು ಹಂಗಿರೋದ, 27 ವರ್ಷ ಸಾರಿ, ಹಂಗಲ್ಲ, ಒಂದು 15ರಿಂದ 18 ವರ್ಷದ ಹಿಂದೆ ನೋಡಿದ್ರಿ ನಾನು ಇಂಥ ಮಡಿಕೆ ಒಳಗೆ ಅಡುಗೆ ಮಾಡಿದ್ದು. ಇವತ್ತು ಮಾಡಾಕತ್ತೀನಿ, ಅದು ನಮ್ಮ ಮನೆ ನಾನೇ ಮಾಡಾಕತ್ತೀನಿ ನೋಡ್ರಿ. ಏನು ಚಂದ ಆಗತೈತಿ ಅನ್ನ. ಈ ಸೌಂಡಾಗ ಒಂದು ಚಂದ ರೀ, ಮಣ್ಣಿನ ಮಡಿಕೆಯಾಗ ಅಡುಗೆ ಆಗೋದು, ಕುದಿಯೋದು. ಸ್ನೇಹಿತರೆ ಇಲ್ಲಿ ನೋಡ್ರಿ ಅನ್ನ ಏನು ಮಸ್ತ್ ಬಂದೈತೆ ಅಂದ್ರೆ ಆಹಾ ನೋಡ್ರಿ, ಮುಟ್ಟಿದ್ರೆ ಕುಣಿತೈತ್ರಿ ಅದು, ಸಖತ್ತೈತ್ರಿ ಅನ್ನ ಮಾತ್ರ. ಉದುರು ಉದುರಾಗಿ ಎಷ್ಟು ಚಂದಾಗೈತೆ ಗೊತ್ತ್ರಿ. ನೋ ಒಂಥರ ಖುಷಿ ಇವತ್ತು ನನಗೆ. ಇಷ್ಟು ವರ್ಷದಾಗ ಅಡುಗೆ ಮಾಡಿದ್ದಕ್ಕೂ ಇವತ್ತು ಅಡುಗೆ ಮಾಡಕತ್ತಿದ್ದಕ್ಕೂ ಭಾಳ ಖುಷಿ ಕೊಡತೈತಿ ಇವತ್ತು. ಈ ಕಡೆ ಅನ್ನ ಆತ್ರಿ, ಈ ಕಡೆ ಬೇಳೆ ಕುದಿಯಕ್ಕಿಟ್ಟೀನಿ ಇನ್ನೊಂದ್ರಾಗ. ಅದ್ರ ಜೊತೆಗೇನ ಸ್ವಲ್ಪ ಅರಿಶಿನ ಹಾಕೀನಿ ರೀ, ಒಂದೆರಡು ಬೆಳ್ಳುಳ್ಳಿ ಹಾಕೀನಿ, 2 ಟೊಮೆಟೊ ಹಣ್ಣು ಹಾಕಿ ಕುದಿಯಕ್ಕಿಟ್ಟೀನಿ. ಇದು ಹಣ್ಣು ಕುದೀತಂದ್ರೆ ಅಷ್ಟೊತ್ತಿಗೆ ಬಟ್ಟೆ ಒಕ್ಕೊಂಬರ್ತೀನಿ. ಬಂದು ಸಾರಿಗೆ ಒಗ್ಗರಣೆ ಕೊಟ್ರೆ ಆಯಿತು. ಲಾಸ್ಟಿಗೆ ಮುದ್ದೆ ಇಡ್ತೀನಿ ರೀ. ಸೋಯಾ ಚಂಕ್ಸ್ ಹಾಕ್ಬೇಕಂದೆ, ಇದ್ರೊಳಗೆ ಬ್ಯಾಡ್ರಿ, ಯಾಕೋ ಬ್ಯಾಡ್ರಿ ಅನ್ಸಕತ್ತೈತಿ, ಬ್ಯಾಡ ಅನ್ಸಕತ್ತೈತಿ. ಇವತ್ತು ಜಸ್ಟ್ ಗಟ್ಟಿ ಸಾರು ಮಾಡ್ತೀನಿ ಅನ್ನಕ್ಕೆ ಮುದ್ದಿಗೆ ಆಗಂಗೆ. ಮತ್ತೆ ಇನ್ನೊಂದು ದಿವ್ಸ ನೋಡ್ತೀನಿ ರೀ ಸೋಯಾ ಚಂಕ್ಸ್. ಅದ್ರ ಮುಚ್ಚಳ ಹಾಕಿದ್ದೀನಿ, ಎಷ್ಟು ಚಂದ ಕಾಣತೈತಿ ನೋಡ್ರಿ. ಏನು ಗೊತ್ತ್ರಿ, ಮರ್ತು ಬಿಟ್ಟೆ ನೋಡ್ರಿ ಇವತ್ತು ನಾನು. ಏನೋ ವ್ಲಾಗ್ ಮಾಡುವಾಗ ಇಟ್ಬಿಟ್ಟೆ ನನ್ನ ಅನ್ನಕ್ಕೆ ಗಮನನ ಆಗಲಿಲ್ಲ. ಪೂಜೆ ಮಾಡಬೇಕಿತ್ತು, ಯಾವುದಾದ್ರು ಫಸ್ಟ್ ಟೈಮ್ ಯೂಸ್ ಮಾಡುವಾಗ ಪೂಜೆ ಮಾಡಬೇಕು. ಇದು ಪೂಜೆ ಮಾಡ್ಬೇಕಿದ್ರೆ ಮಾಡೇ ಇಲ್ಲ ನೋಡ್ರಿ. ನಮ್ಮ ಕಡೆ ಅದು ಆ ಥರ ಐತಿ ಪದ್ಧತಿ.
ಸ್ನೇಹಿತರೆ, ಏನು ಮಧ್ಯಾಹ್ನ ಮೇಲೆ ಒಂದು ವಿಷಯ ಗೊತ್ತಾಯ್ತು ನನಗೆ. ಯಜಮಾನ್ರು ಹೇಳಿದರು, ಎಲ್ಲೋ ಎಲ್ಲೋ ಬೆಂಗಳೂರಾಗೆಲ್ಲ ಆಗಿತ್ತಂತ. ನಿಜ ಅನಿಸಿ ಹೆಂಗೆ ಅನಿಸ್ಬಿಡ್ತಂದ್ರೆ, ನಿಜವಾಗಿ ಈ ಥರದ ತಾಯಿನೂ ಇರ್ತಾಳ ಅಂತ ಅನಿಸ್ಬಿಡ್ತ್ರಿ. ಇನ್ನು ತಾಯಿನ ಪದಕ್ಕೆ ಅವಮಾನ ಇಂಥವ್ರು ಇರೋದ್ರಿಂದ ಆ ಚಿಕ್ಕ ಮಗು ನನಗಂತೂ ತನು ನೋಡ್ದಂಗೆ ಆತ್ರ. ಆ ಮಗು ಮಾತು ಕೇಳಿ ಹೆಂಗೆ ಇಟ್ಟು ಹೋಗಿರ್ತಾರಂತ ಅಂತ ಸಣ್ಣ 3.5 ವರ್ಷದ ಮಗುನ 3 ದಿನಗಟ್ಟಲೆ ಮನೆ ಒಳಗೆ ಇಡ್ತಾರಂದ್ರೆ ಅದ್ರದ್ದು ಊಟ ಏನು, ನೀರೇನು, ಅದು ಒಂದು ಎರಡು ಅದ್ರ ಬಗ್ಗೆ ಹೆಂಗಾರು ಯೋಚನೆ ಮಾಡ್ತಾರಂತ ಎಂಥ ತಾಯಿಗಳು ಇರ್ತಾರಪ್ಪ. ನಂಗೆ ಆ ಮಗು ಮಾತು ಕೇಳಿ ಅದಕ್ಕೆ ಎಷ್ಟು ಹಿಂಸೆ ಕೊಟ್ಟಾರ, ಹೆಂಗೆ ಹೊಡೆದಾರ, ಆ ಥರ ಎಲ್ಲ ಯಪ್ಪ. ಅದನ್ನ ನೋಡ್ದಾಗಿಂದ ಎಷ್ಟು ಅತ್ತೀನಿ ಗೊತ್ತ್ರಿ ನಾನು. ಇಷ್ಟೆಲ್ಲ ಖುಷಿ ಖುಷಿಯಿಂದ ಅಡುಗೆ ಮಾಡಿದರು ಅಡುಗೆ ಊಟ ಮಾಡಲಿಲ್ಲ ನಾ ಮಧ್ಯಾಹ್ನ ಬಂದಮೇಲೆ ಅಷ್ಟು ಬೇಜಾರಾಯಿತು. ಭಾಳ ಅತ್ತೀನಿ ರೀ. ನಂಗೆ ಮೊದ್ಲು ವಯಸ್ಸಾದವ್ರಿಗೆ ಏನಾದರೂ ಕಷ್ಟ ಅಂತ ಗೊತ್ತಾದ್ರೆ ನೋಡಿದ್ರೆ, ಮತ್ತು ಚಿಕ್ಕ ಮಕ್ಕಳಿಗೆ ಏನಾರು ಆಗೈತಂದ್ರೆ ಒಟ್ಟು ಸಹಿಸ್ಕೊಳ್ಳಲ್ಲ ಆಗಲ್ಲ. ನನ್ನ ಕಡೆಯಿಂದ ಅಷ್ಟು ಇದು ಜಗ್ಗಂದ್ರೆ ಜಗ್ಗ ನೋವು ಪಡ್ತೀನಿ, ಜಗ್ಗ ಸಂಕಟ ಪಡ್ತೀನಿ. ಅಂಥವನ್ನೆಲ್ಲ ನೆನೆಸ್ಕೊಂಡು ಅವ್ನಿಗೆ ಏನು ಮಾಡಬೇಕು ಈ ಥರ ಎಲ್ಲ ಯೋಚನೆ ಮಾಡಿಕೊಂಡು ಜಗ್ಗು ಅತ್ತೆ ನಾನು. ನಿಜ ಹೇಳ್ಬೇಕಂದ್ರೆ ಮೂಡ್ ಅಪ್ಸೆಟ್ ಆಗ್ಬಿಡುತ್ತೆ ನನಗೆ. ಸೇಮ್ ಟು ಸೇಮ್ ನಮ್ಮ ತನು ನೋಡ್ದಂಗೆ ಆಗತ್ತೆ ರೀ ಅದ್ರ ಮಾತು. ಅದನ್ನ ಒಳಗೆ ಲಾಕ್ ಹಾಕಿ ಹೋಗ್ಯಾರ. ಯಾರಿಗಾದ್ರು ನೋಡಿರ್ತೀರಿ ಅನ್ಕೋತೀನಿ. ನಂಗೆ ಈ ವಿಷಯ ಕೇಳಿದಾಗಿಂದ ನಮ್ಮ ಜಗ್ಗು ಬೇಜಾರಾಗ್ಬಿಡುತ್ತೆ. ಹೆಂಗೆ ಇರ್ತಾರಲ್ಲಪ್ಪ ತಾಯಿಗಳಾಗಿ, ತಾವು ಹೆತ್ತ ಮಕ್ಕಳಿಗೆ ಈ ಥರ ಎಲ್ಲ ಮಾಡ್ತಾರೆ. ಕಲಿಕಾಲ ರೀ, ಏನೋ ಮುಗಿತೈತೆ ಅನ್ನಕತ್ತಾರೆ. ಈಗ ಎಲ್ಲ ಕಡೆ ಸುದ್ದಿ ಬರತೈತಿ, ಕಲಿಕಾಲ ಮುಗಿತೈತಿ ಕಲಿಕಾಲ ಅಂತೇಳಿ. ಮುಗಿದ್ರೆ ಮುಗಿವಲ್ದು. ಇಂಥ ಇಂಥ ಎಲ್ಲ ಪಾಪಿಗಳು ಈ ಥರ ಹೆಚ್ಚಾದಾಗನ ಇರಲೇಬಾರ್ದು ಭೂಮಿ ಮೇಲೆ ಅನ್ಸ್ಬಿಡ್ತೈತಿ, ಇಂಥ ಜಗತ್ತು ಜೊತೆಗೆ ಅನ್ಸ್ಬಿಡ್ತೈತಿ. ಅದು ಪುಟ್ಟ ಕಂದಮ್ಮ, ಅದು ಏನು ದೊಡ್ಡದಲ್ಲ ಏನಲ್ಲ. ಹೆಂಗೆ ಥೂ ಇಂಥವ್ರು ಇರ್ತಾರೆ. ಯಾರಿಗೆ ನೀವೆಲ್ಲ ಯಾರಾದ್ರು ನೋಡಿದ್ರೆ ಕಮೆಂಟ್ ಮಾಡಿರಿ, ಈ ವಿಷಯ ಗೊತ್ತಾಗಿದ್ರೆ. ಅಪ್ಪ, ನನಗಂತೂ ಆ ಮಗು ಮಾತು ಕೇಳಿ ಕಳ್ಳು ಹಿಂಡಿದಂಗೆ ಆತೈತಿ. ಮತ್ತು ಅಲ್ರಿ, ಏನು ವಿಡಿಯೋ ಮತ್ತು ನಾವು ವಾಯ್ಸ್ ಮಾತಾಡಿದ್ದು ಸ್ವಲ್ಪ ಹಿಂದೆ ಮುಂದೆ ಅದಾವು. ಯಾಕಂದ್ರೆ ಇದೆಲ್ಲ ನಾನು ವಾಯ್ಸ್ ಕೊಡತ್ತಿದ್ದೆ ರಾತ್ರಿ ಅಲ್ರಿ, ಇದೆಲ್ಲ ಆದಮೇಲೆ ಇದೆಲ್ಲ ಇದು. ಹಾಗಾಗಿ ಏನು ಊಟನ ಮಾಡಿಲ್ಲ, ಇನ್ನು ಅಡ್ಗೆದ್ರೊಳಗೆ ಅದಿರಿ, ಇಲ್ಲಿ ಹಂಗೆ ಹೇಳಿರಿ ಅಂತೇಳಿ ಆ ಥರನ ಹಾಕೋರು ಕಮೆಂಟ್ ಹಾಕ್ತಿರ್ತೀರಿ. ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದನ್ನು ವಿಡಿಯೋನ. ಇದೆಲ್ಲ ಮುಗಿದ್ಮೇಲೆ, ಇದೆಲ್ಲ ಆದಮೇಲೆ ಇದೆಲ್ಲ ವಿಷಯ ಗೊತ್ತಾಯ್ತು. ಈಗ ಊಟ ಮಾಡುವಾಗನ ಅದೆಲ್ಲ ತೋರಿಸಿದ್ರು, ನೋಡಿದೆ ನಾನು. ಅದಕ್ಕೆ ಹೇಳ್ಬೇಕು ಅನ್ನಿಸ್ತು ಸ್ನೇಹಿತರೆ.
ಅವ್ರ ಪಪ್ಪಾಗ ಶರ್ಟ್ ಬಂದೈತೆ ಅಲ್ರಿ, ಅದನ್ನ ತೋರ್ಸಕ್ಕೆ ಓಡ್ ಬಂದಾನ. ಇಲ್ಲಿ ನೋಡಿ ಇಲ್ಲಿ.
ಪಪ್ಪ ಜೊಂಡಿಯಿಂದ ಜೊಂಡಿ ಮಮ್ಮಿ ಕಣ್ ಮುಚ್ಕೊಂಡ್ ಬಾ.
ಇವ ಇದಕ್ಕೆ ಮುಚ್ಚಂತ ಕೇಳ್ರಿ.
ಕಣ್ ಮುಚ್ಕೊಂಡ್ ಬಾ.
ಇದೆ ಅದಕ್ಕೆ, ಇದೆ ನನಗೆ ಯಾಕೆ ಈಗ ನನ್ನ ಬರ್ತ್ಡೇ ಅದ ಎದಕ್ಕೆ ಖಾಲಿ ಚಲೋ.
ನೋಡ್ರಿ ಫಸ್ಟ್. ಅಲ್ಲ, ಫಸ್ಟ್ ಹೇಳ್ರಿ, ಅದು ಕ್ವಾಲಿಟಿ ಹೆಂಗೈತಿ, ಕಲರ್ ಹೆಂಗೈತಿ, ಇಷ್ಟ ಆತ ಬಿಡ್ತಾ ಮೊದ್ಲು.
ಕಲರ್ ಪಿಂಕ್ ಅದ ಇಷ್ಟು
ಆವಾಗಿಂದ ಬಿಡ್ರಿ, ಈಗಿಂದ ಹೇಳ್ರಿ. ಶರ್ಟ್ ಒಳಗೆ ಇದು ಕವರ್ ಬರೀ ಗ್ರೀನು, ಈ ಥರ ಗ್ರೇ
ರೀಸೆಂಟ್ ಆಗಿಬಿಟ್ಟು ಪಿಂಕ್. ಓ
ನೋಡಿ ಇಲ್ಲಿ
ಕಲರು ಬಿಟ್ರೆ ವೈಟು ಇವ ಜಾಸ್ತಿ ಇದು ಇವ್ರ ಕಡೆ.
ಅಂತ ಬಡ್ಡೆ ಅಡ್ಡೆ ಪೇಟಿಂದ.
ಅವನ ಬರ್ಡೇ ಇದ್ದಾಗ ಬೇಕಂದ್ ನಿಮಗದು.
ಅಯ್ಯೋ ಬಂಗಾರಿ, ನಿನ್ ಬರ್ತ್ಡೇ ಇದ್ದ ನಂಗೂ ಬಟ್ಟೆ ಬೇಕೇನು?
ಪಪ್ಪ ಕಣ್ ಮುಚ್ಕೊಂಡ್ ಬಾ.
ಎಷ್ಟು ಜಾಣದಿಲ್ಲ ನೀನು.
ನೋಡ್ರಿ, ಎಲ್ಲ ಮಕ್ಳು ಅವ್ರವ್ರ ಬರ್ಡೇಗೆ ಅವ್ರಿಗೆ ಬಟ್ಟೆ ತೊಗೊಳೋದು ಯೋಚನೆ ಮಾಡ್ತಾರ. ನಮ್ಮ ಮಕ್ಳು ನನ್ನ ಬರ್ಡೇಗೆ ಹೊಸ ಬಟ್ಟೆ
ಪಪ್ಪ ಕಣ್ ಮುಚ್ಕೊಂಡ್ ಬಾ.
ಸರಿ,
ನಿಂಗಿರ್ಲಿ ಅಂತ. ನಿನ್ನ ಬರ್ಡೇ ಎಲ್ಲೈತಿ ಇನ್ನು? ಯಾವಾಗ ನಿನ್ನ ಬರ್ತ್ಡೇ ಹೇಳ್ಬಿಡು.
ಲಾಸ್ಟ್ ರೌಂಡ್ ಅಂದಿ ಲಾಸ್ಟ್.
ತಡಿ, ಹೇಳ್ತೈತ್ರಿ. ಯಾವ ಅದ ಯಾವ ಮಂತ್, ಯಾವ ತಿಂಗಳು?
ಮೀನು ಇಲ್ಲ.
ನಾನೇ ಎಲ್ಲಿ ನಾನು ಅಣ್ಣ ಹೇಳ್ತಾನೆ ನೋಡು.
ಜುಲೈ.
ಹೇಳ್ಮನ.
ಜುಲೈ.
ಜುಲೈ ಕಂದ ನಿಂದು.
ಜುಲೈ 6 ಅಂದಿ ಜುಲೈ.
ಹಾಂ, ನೆನ್ಪಿಟ್ಕೋ.
ಮತ್ತೆ ಮತ್ತೆ ಮೊನ್ನೆ ಎಲ್ಲಕ್ಕಿಂತ ಫಸ್ಟ್ ನಂದ.
ನನ್ನ ಜೂನ್, ಮೊನ್ನೊಂದು ಏಪ್ರಿಲ್, ಪಪ್ಪ ಅಂದು ಜೂನ್.
ನೋಡಿ, ಎಲ್ಲಕ್ಕಿಂತ ಫಸ್ಟ್ ಬರ್ದೆ ನಂದ.
ನಿಂದ ಫಸ್ಟ್ ಬಿಡಪ್ಪ, ಎಲ್ಲಾದ್ರೂ ನಿಂದ ಫಸ್ಟ್.
ಫಸ್ಟ್ ನೀನೇ ಫಸ್ಟ್, ಎಲ್ಲದ್ರಾಗ ನೀನೇ ಫಸ್ಟ್.
ಇದೇನು XXX ತೊಗೊಂಡೇನೆ?
XXX.
XXX
ಮತ್ತು ನಿಮಗೆ ಒಂದಿನ ಉಟ್ರೆ ಇನ್ನೊಂದು ದಿವ್ಸ ಎತ್ತರ ಅಲ್ಲ, ಶಾರ್ಟ್ ಆಗತ್ತೆ ಹಂಗೆ ಅದಕ್ಕೆ.
ಈ ತಗ್ಲೈತಿ ನೋಡ್ತಂದ, ಎಷ್ಟು ದೊಡ್ಡದು ತೊಗೊಂಡಾರ ಮಮ್ಮಿ.
ಅಲ್ಲ, ಮೈಯಾಗ ಕರೆಕ್ಟ್ ನಿಮಗೆ ಸೈಜ್ ಬರೋದು XXL ಅಲ್ಲ ಲೆಂತ್, ಆದ್ರೆ ಮೈಯಾಗ ಲೂಸ್ ಆಗತ್ತೆ, ಫಿಟ್ಟಿಂಗ್ ಮಾಡಿಸ್ಬೇಕು.
ಕಣ್ಣು ಮುಚ್ಕೊಂಬ.
ನಿಂದೇನಪ್ಪ? ನೀನ್ ನೋಡಿದ ಆಮೇಲೆ
ಹಾಕೊಂಡು ನೋಡ್ರಿ ಅದು ಇದೇ ಪ್ಯಾಟರ್ನ್. ನಾನು ನೋಡ್ರಿ, ಸರ್ಪ್ರೈಸ್ ಅಲ್ಲಿ ಐತೆ ನೋಡ್ರಿ.
ಕಣ್ಣು ಮುಚ್ಕೊಂಡ್.
ಈಗ ಅವ್ನು ನಾ ತೋರ್ಸೀನಿ, ಅವ್ನು ಹಿಂಗೆ ತೋರ್ಸ್ಬೇಕು ಈಗ.
ಅಪ್ಪ, ಹ್ಞೂ, ನಿಮ್ಮ ಮಮ್ಮಿ ಗಡಿಗೆ ಒಳಗ ಅಡಿಗೆ ಮಾಡ್ಯಾಳ ಗಡಿಗಿ.
ಇದಾಗ ಬೇಳೆ ಕುದಿಸ್ಯಾನ.
ಹಾ, ಗ್ಯಾಸ್ ಜಲ್ದಿ ಖಾಲಿ ಆಗಿತ್ತಪ್ಪ.
ಇದ್ರಾಗ ಬ್ಯಾಳಿ ಕುದಿಸ್ಯಾವ.